ನುಚ್ಚಕ್ಕಿ ಮುದ್ದೆ ಇದು ನಮ್ಮ ಐದ್ಲಿಗೆ ಸಣ್ಣ ಕಟ್ಟಿರೋದು, ಇದು ನಮ್ಗಳಿಗೆ ದಪ್ಪ ದಪ್ಪಗೆ. ಈ ಬೆಂಗಳೂರವ್ರಿಗೆಲ್ಲ ಸಣ್ಣ, ನಮ್ಮ ಹಳ್ಳಿಯವ್ರಿಗೆಲ್ಲ ದಪ್ಪ. ಮೂರು ಮುದ್ದೆ ಒನಸ್ಬಿಟ್ಟು ಒಂದೋರು ಮುದ್ದೆ ಪೋಣಿಸ್ಬಿಟ್ಟು ಹಸೆಕಲ್ ಮೇಲೆ ಅರ್ಧ ಐಕ್ಳಿಗಿಟ್ಟವಳೆ ಅನ್ನೋ ಮೂರು ಮುದ್ದೆ ಒನ್ಸಿದ್ದೀನಿ. ಬನ್ನಿ ಕೂತ್ಕೊ ಉಣ್ಣಣ. ನೋಡವ, ಈ ತುಪ್ಪದ ಡಬ್ಬನೇ ತಂದ್ಬಿಟ್ಟವಳೆ. ಇಷ್ಟು ದಪ್ಪ ಮುದ್ದೆ ನೋಡು, ಹಿಂಗೆ ಹಾಕ್ಬಿಟ್ಟು ತುಪ್ಪ ಹೆಂಗೆ ಹೊತ್ಕೊಂಬಂದವಳು ನೋಡು.
ಉಣ್ಬೇಕು ಅದು ಕಡ್ಡಿ ಚುಚ್ಕೊಟ್ಮೇಲೆ.
ಮಾಡ್ಕೊಡ್ತೀನಿ ನೋಡಿ ಇವತ್ತು ಅವಳು ಮನೆಗೆ ಹೋಗ್ಬಾರ್ದು, ಬರೀ ತುಪ್ಪನೇ ಹಾಕ್ಬಿಟ್ಟು ಕೊಟ್ಬಿಡ್ತೀನಿ ಮಗಳಿಗೆ ತೆಗೆ. ಹ್ಞೂ ಸಕ್ಕತ್ತಾಗಿದೆ ಕಣೆ, ಉಪ್ಪು ಬೇರೆ ಹಾಕಿದ್ದೀನಲ್ಲ, ಟೇಸ್ಟ್ ಸಖತ್ತಾಗಿರ್ತದಲತ್ತ. ಲಾಲಿಪಾಪ್ ಮುದ್ದೆ. ಆ ಕಾಲದಲ್ಲಿ ನಾವು ಮಕ್ಳಿಗೆ ಹಿಂಗೆ ಮಾಡ್ಕೊಡ್ತಾ ಇದ್ದಿದ್ದು ಮಾತ್ರ. ರಾಗಿ ಹಿಟ್ಟು ನಡಿಗೆ ಶಕ್ತಿ ಅಂದ್ಬಿಟ್ಟು ಅಲ್ಲೇ ಬೆಣ್ಣೆ ಕರ್ದು ಅಲ್ಲೇ ಮಜ್ಜಿಗೆ ಸಿಲ್ಬಿ ಬೆಣ್ಣೆ ಹಾಕಿ ತುಪ್ಪ ಕನಸಿ ಕೊಡ್ತಾಯಿದ್ದ. ಕೋಪ ಕಡಿಯಾಗ ಹೋಗಿ ತಗೋ, ಕಡಿ ಹಿಡ್ಕಳೆ.
ಇಲ್ಲ ಗೊತ್ತಾಗಲ್ಲ.
ಎರಡು ಮೂರು ಸತಿ ತೊಳೆದು ಹಿಂಗೆ ಹಾಕಿದ್ದೀನಿ, ಬೆಳ್ಳಗಾಗಿದೆ. ಎಷ್ಟು ನೀರು ಇಟ್ಕೊಂಡಿದ್ದೀನಿ, ಇದರಲ್ಲೇ ಒಂದು ಮೂರು ಮುದ್ದೆ ಹಿಟ್ಟಾಯ್ತದೆ ನೋಡಿ. ಇವಾಗ ನುಚ್ಚಕ್ಕಿ ಮುದ್ದೆ ಹೆಂಗೆ ಮಾಡ್ಕೊಡ್ತೀನಿ ಅಂತ. ಅಕ್ಕಿ ಹಾಕಿರೋದ್ರಿಂದ ಒಂದು ನಾಲ್ಕು ಕಾಳು ಉಪ್ಪು ಹಾಕೋತಾ ಇದ್ದೀನಿ. ಸಾಕು, ಬೆಂದಿದೆ. ಇವಾಗ ಜಾಸ್ತಿ ನುಣ್ಣು ಬೆಂದ್ಬಿಟ್ರೆ ಅನ್ನ ಅದು ಮುದ್ದೆ ಎಲ್ಲ ಒಂಥರ ಇದಾಗ್ಬಿಡ್ತದೆ, ಪಿಚಿರ್ಕ ಪರ್ಕ ಅಂದ್ಬಿಡ್ತದೆ. ಅನ್ನ ಹಿಂಗೆ ಇರಬೇಕು, ಬೇಯ್ತಾ ಬೇಯ್ತಾ ಬೆಂದು ಅಳ್ಳುತ್ತೆ. ಸಾಕೀಗ ಬೆಂದಿದೆ, ಇದು ಬೆಂದಿದೆ. ಈಗ ತೆಗೆದ್ಬಿಟ್ಟು ಈಗ ಹಾಕ್ಬಿಡೋಣ. ಈಗ ಸೀಟು ಒಂದು ಬಟ್ಲ ಸೀಟ್ ಹಾಕ್ಕೊಂಡು ಮುದ್ದೆ ಅಂದರೆ ಹಿಂಗಿರ್ಬೇಕು, ಹಿಂಗೆ ಬರೀ ಅಕ್ಕಕ್ಕಿ ಥರ. ಯಾವಾಗ ಏನು ಮುದ್ದೆ ಮಾಡೋಕ್ಕೆ ಬರಲ್ಲ, ಇವು ಆಂಟಿ ಬರೀ ಮುದ್ದೆನೇ ತೋರಿಸ್ತಾರೆ ಅನ್ಕೋಬೇಡಿ. ನುಚ್ಚಕ್ಕಿ ಮುದ್ದೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಒಬ್ಬೊಬ್ಬರು ಏನು ಕರ್ಗದೆ ಬೆಳಗದೆ ಈ ಮುದ್ದೆ ಯಾರಪ್ಪ ನುಂಗರು ಯಾರಪ್ಪ ತಿಂದರು ಅಂತಾರೆ. ನೀವೇನಾರ ಮನೇಲಿ ಅನ್ನ ಮಿಕ್ಕಿದ್ರೆ, ಇಲ್ಲ ಅಕ್ಕಿ ನುಚ್ಚಿದ್ರೆ, ಇಲ್ಲ ಒಂದಿಷ್ಟು ಅಕ್ಕಿ ದಪ್ಪ ಅಕ್ಕಿನ ಚೆನ್ನಾಗಿರೋ ಅಕ್ಕಿ ಹಾಕ್ಬಿಟ್ಟು ಹಿಂಗೆ ಬೇಯಿಸ್ಬಿಟ್ಟು ಹಸಿಟ್ಟು ಕಮ್ಮಿ ಇದ್ದಾಗ ಒಂದು ಬಟ್ಲು ಹಸಿಟ್ಟು ಅದ್ರ ಮೇಲೆ ಊದ್ಬಿಟ್ರೆ ನೋಡಿ ಹಿಂಗೆ ಎರಡು ಮುದ್ದೆ ಆಗೋಯ್ತದೆ. ಬೇಯ್ಬೇಕು ಹಿಂಗೆ, ಹಿಂಗೆ ಒಲೆ ಮೇಲೆ ಬೇಯಿಸ್ಬೇಕು ಹಿಂಗೆ. ಇದು ಹಿಡ್ಕೊಂಡು ಇಟ್ಟು ದೊಣ್ಣೆ ಕಂಗೋಲು ಏನು ಬೇಕಾಗಿಲ್ಲ, ಸುಮ್ಮನೆ ಹಿಂಗೆ ಹಿಡ್ಕೊಂಡು ಇದೇನಿದು ರೊಟ್ಟಿ ಎತ್ತು ಅಲ್ಲೇ ಅಷ್ಟೇ. ಉಪ್ಪಿಟ್ಟು ತಿರ್ಗ್ಸಂಗೆ ತಿರ್ಗ್ಸೋದು. ಏನು ಮುದ್ದೆ ಮಾಡೋದು ಒಂದು ಮಹಾ ಸಾಮ್ರಾಜ್ಯನೇ ನೋಡಿ. ಹಿಂಗೆ ಮಾಡಿದ್ದೀನಿ, ಬೇಯ್ಬೇಕಿಟ್ಟು ಚೆನ್ನಾಗಿ ಕಂಟೋಡಿ.
ಮುದ್ದೆ ಚೆನ್ನಾಗಿದೆ ಆಂಟಿ, ಹಿಂಗ್ ಮಾಡ್ಬೇಕು ಮುದ್ದೆನ.
ನೋಡು ನೋಡು ನೋಡು, ಕೈಗಂಟು ನೋಡು ನೋಡು.
ಎಷ್ಟು ಚೆನ್ನಾಗಿದೆ ನೋಡಿ, ಕೈಗೆ ಒಂದ್ ಸ್ವಲ್ಪನೂ ಅಂಟ್ತಾನೆ ಇಲ್ಲ.
ಹಾಂ, ಚೆನ್ನಾಗಿದೆಯಾ?
ಓ, ತಿನ್ಬೇಕು ಅಂತ ಅನ್ನಿಸ್ತದೆ.
ನಡಿ ಈಗ ಕೊಡ್ತೀನಿ, ಬಾ ಬಾ ಕೊಡ್ತೀನಿ ನಡಿ. ಬೇಯ್ಲಿ ನಸ್ಯ ಚೆನ್ನಾಗಿ.
ಆಂಟಿ, ನಂಗೆ ತುಪ್ಪ ಕೊಟ್ಟು ಕಡ್ಡಿಲ್ ಚುಚ್ಕೊಡಿ ಆಂಟಿ, ನಾನು ತಿನ್ಬೇಕು ಅದನ್ನ ಮುದ್ದೆನ.
ಓ, ನೀನೇನು ಎಳೆ ಮಗನ ಆ ಕಾಲದವಳ ಥರ ಕೇಳ್ತಾ ಇದೆಯಲ್ಲ. ಅಲ್ಲೆಲ್ಲ ಬಟ್ಲಲ್ಲಿ ತುಪ್ಪ ಇದ್ದೀನಿ ಮಡಗಿದ್ದೀನಿ, ಎತ್ಕೊಬಲ್ಲಿ ತುಪ್ಪನ. ಓ, ನಿಂದು ಒಂದೊಂದಲ್ಲ, ಬಾ ಓಲಿ ಕೊಟ್ಟಂತ ತಿನ್ವೆ ಅದಕ್ಕೆ. ನೋಡ್ರವ ನಮ್ಮ ಹಳ್ಳಿ ಜನನ ಕಡ್ಡಿ ಚುಚ್ಕೊಡ್ಬೇಕಂತ ಇಟ್ಟ. ಅವಳಿಗೆ ನಾಟಿ ಕೋಳಿ ಸಾರು ಇಲ್ವಲ್ಲ, ಅವ್ರ ಅಜ್ಜಿ ಎಲ್ಲ ಮಾಡ್ಕೊಡ್ತಿದ್ರಲ್ಲ, ಈಗ ನಮ್ಮ ಆಂಟಿ ಮಾಡ್ಕೊಡ್ತಾವಳೆ, ಮುದ್ದೆ ಚೆನ್ನಾಗದೆ ತಿನ್ಬೇಕು ಅನ್ನಿಸ್ತದೆ ಅಂದ್ಬಿಟ್ಟು ಕೇಳ್ಬಿಟ್ಟವಳೆ ಪಾಪ. ಓಲಿ ಅತ್ತಾಗ ಮಾಡಿಕೊಟ್ಬಿಡ್ತೀನಿ ತಡೀರಿ ಅತ್ತಾಗೆ. ನೋಡಿ ಇಷ್ಟೇ ದಪ್ಪ ಸಾಕು, ಜಾಸ್ತಿ ಬೇಡ. ಆಮೇಲೆ ನೋಡವ, ಈ ತುಪ್ಪದ ಡಬ್ಬನೇ ತಂದ್ಬಿಟ್ಟವಳೆ. ಇಷ್ಟು ದಪ್ಪ ಮುದ್ದೆ ನೋಡು, ಹಿಂಗೆ ಹಾಕ್ಬಿಟ್ಟು ತುಪ್ಪ ಹೆಂಗೆ ಹೊತ್ಕೊಂಬಂದವಳು ನೋಡು.
ತಿನ್ಬೇಕು ಕಡ್ಡಿ ಕಿತ್ಕೊಟ್ಮೇಲೆ.
ಮಾಡ್ಕೊಡ್ತೀನಿ ನೋಡಿ ಇವತ್ತು. ಅವಳು ಮನೆಗೆ ಹೋಗ್ಬಾರ್ದು, ಬರೀ ತುಪ್ಪನೇ ಹಾಕ್ಬಿಟ್ಟು ಕೊಟ್ಬಿಡ್ತೀನಿ ಮಗಳಿಗೆ ತಗೆ. ಹ್ಞೂ, ಸಕ್ಕತ್ತಾಗಿದೆ ಕಣೆ. ಉಪ್ಪು ಬೇರೆ ಹಾಕಿದ್ದೀನಲ್ಲ, ಟೇಸ್ಟ್ ಸಖತ್ತಾಗಿರ್ತದಲತ್ತ. ಲಾಲಿಪಾಪ್ ಮುದ್ದೆ. ಆ ಕಾಲದಲ್ಲಿ ನಾವು ಮಕ್ಳಿಗೆ ಹಿಂಗೆ ಮಾಡ್ಕೊಡ್ತಾ ಇದ್ದಿದ್ದು ಮಾತ್ರ. ರಾಗಿ ಹಿಟ್ಟು ನಡಿಗೆ ಶಕ್ತಿ ಅಂದ್ಬಿಟ್ಟು ಅಲ್ಲೇ ಬೆಣ್ಣೆ ಕರ್ದು, ಅಲ್ಲೇ ಮಜ್ಜಿಗೆ ಸಿಲ್ಬಿ, ಬೆಣ್ಣೆ ಹಾಕಿ ತುಪ್ಪ ಕನಸಿ ಕೊಡ್ತಾಯಿದ್ದ. ಕೋಪ ಕಡಿಯಾಗ ಹೋಗಿ ತಗೋ, ಕಡಿ ಇಟ್ಕಳೆ. ನಮ್ಮ ಮೈಕ್ಳು ಹಂಗೆ ಆಡಾಡಿ ಸಾಕಾಗ್ಬಿಡೋದು ನನಗೆ. ಇದು ಅದು ಮಾಡಿಕೊಡು, ಇದು ಮಾಡ್ಕೊಂಡು ನೆಮ್ಮದಿಯಾಗಿ ಅಡುಗೆ ಮಾಡಿಸ್ಕೊಟ್ಟಾರೆ. ಇಲ್ಲಿ ಬಂದರೆ ಬೆಂಗಳೂರಿಂದ ಐಕ್ಳು ಐಕ್ಲಾಡ್ದಂಗೆ ಆಡಿಸ್ತಾರೆ. ಬೆಂದು ಇಟ್ಟು ಒಣಗೋಯ್ತು, ಗಮ್ಮಂತ ಬಿದ್ದದೆ ನೋಡು. ಸಾಕು, ಬೆಂದಿರೋದು ಎತ್ಕೊಬಿಡುವ ಈಗ. ಎತ್ಕೊಂಡು ಮುದ್ದೆ ಕಟ್ಬಿಡುವ ಈಗ. ಆಮೇಲೆ ಯಾರೋ ಗಂಟು ಗಂಟು ಸಿಕ್ಕಾಕೊಂಡು ಇವು ಅಮ್ಮ ಹಿಂಗೆ ಮಾಡಿಕೊಟ್ಟು ಅನ್ನಿಸ್ಕೋದು ಬೇಡ. ಗುಂಡು ಗುಂಡಿದ್ದಂಗದೆ. ಬನ್ನಿ ಎತ್ಕೊ, ಸಾಕು, ಇಟ್ಟು ಬೆಂದದ್ದು ಎತ್ಕೊಬಿಡುವೆ. ಅವನಿಗಂತೆ ಎಳೆ ಮಗ ಇದು, ಒಂದು ಮಗ ಅದ ಆ ಮಗಿಗೆ, ಇದು ನಮಗೆ. ನೋಡಿ, ನೀರು ಪರ ಹಚ್ಕೊಂಡು ತಪ್ಪಡ್ಸಾಡ್ದು ಗಿಪ್ಪಡ್ಸಾಡ್ದು ಏನಿಲ್ಲ, ಹಿಂಗೆ ಕಟ್ಬೇಕು ಮುದ್ದೆ ಹಿಂಗೆ. ನೋಡು ಹೆಂಗಿದ್ದದು, ಗುಂಡು ಗುಂಡು ರಬ್ಬರ್ ಚೆಂಡು. ರಾಗಿ ಮುದ್ದೆ ಉಂಡೊನ್ನೆ ಬೆಟ್ಟ ಗುಟ್ಟ ಅಂತ ಅದೇನೋ ಗಾದೆಗಳವೆ, ಅವೆಲ್ಲ ಬರ್ತಾ ಇಲ್ಲ ನನಗೆ.
ಬೆಂಗಳೂರು ಜನಗಳು ನೋಡಿ ಹಿಂಗೆ ಕಿತ್ಕೊಂಡು ತಿಂತಾರೆ. ಹಿಂಗೆ ಹಿಂಗೆ ಕಿತ್ಕೊಂಡು ತಿನ್ಬಾರ್ದು ನೋಡಿ, ಹಿಂಗೆ ಮುರ್ಕೊಂಡು ಹಿಂಗೆ ಮಿದ್ದಿಸ್ಕೊಂಡು ಊಟ ಮಾಡಬೇಕು. ನೋಡಿ, ಮುರ್ಕೋಬೇಕು, ಮಿದ್ದಿಸ್ಬೇಕು, ಮಿದ್ದಿಸ್ಬಿಟ್ಟು ಊಟ ಮಾಡಬೇಕು. ಹಿಂಗೆ ಕಿತ್ಕೊ ತಿಂದರೆ ಅದು ಕಿತ್ಕೊ ತಿಂದಂಗೆ ಆಗಲ್ಲ, ಊಟ ಮಾಡ್ದಂಗೆ ಆಗಲ್ಲ.